ನಮಸ್ತೆ ಸ್ನೇಹಿತರೆ, ನೀವು ಇವಾಗ ನೋಡ್ತಾ ಇದ್ರಲ್ವ ಈ ವಿಡಿಯೋ ಬಂದು ಯಾರೋ ಒಬ್ಬ ಮನುಷ್ಯ ಸತ್ತಿರೋ ಅಂಥದ್ದಲ್ಲ, ಒಂದು ಕುರಿ ಎಷ್ಟು ಅಪಾರ ಅಭಿಮಾನಿಗಳ ಬಳಗವನ್ನು ಹೊಂದಿದೆ, ಇದ್ರ ಸಾಧನೆ ಏನು ಅಂತ ತಿಳ್ಕೊಬೇಕಂದ್ರೆ ದಯವಿಟ್ಟು ನೀವು ಯಾವ್ಯಾವುದೋ ವಿಡಿಯೋ ನೋಡೋದಲ್ಲ, ಇದು ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ಇದು ಏನೆಲ್ಲ ಸಾಧನೆ ಮಾಡಿದೆ ಅಂತ ಹೇಳಿದರೆ ಯಾವೊಬ್ಬ ಮನುಷ್ಯನೂ ಮಾಡಲಿಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. 8 ವರ್ಷದಲ್ಲಿ ಸೋಲಿಲ್ಲದ ಸರ್ದಾರ, ಕರ್ನಾಟಕದ ಕಿಂಗ್. ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿದರೆ ಎಷ್ಟು ಫ್ಯಾನ್ ಫಾಲೋವರ್ಸ್ ಇದ್ದಾರೆ ಅಂತ ಹೇಳಿದರೆ, ಸಿನಿಮಾ ಚಿತ್ರರಂಗದ ಖ್ಯಾತ ನಟರಿಗಿರ್ತ ಇದ್ದಾರಲ್ವ ಫ್ಯಾನ್ ಫಾಲೋವರ್ಸು, ಅದಕ್ಕಿಂತ ಹೆಚ್ಚಿನ ಒಂದು ಫ್ಯಾನ್ ಫಾಲೋವರ್ಸ್ನ ಇದೊಂದು ಕುರಿ ತಗೊಂಡಿದೆ ಅಂತಲೇ ಹೇಳ್ಬೋದು. belludikali ಅಂತಂದು ಹೇಳ್ಬಿಟ್ಟು ಕರ್ನಾಟಕದ ಅತ್ಯಂತ ಇದು ತುಂಬ ಹೆಸರನ್ನು ಮಾಡಿದೆ. ಮತ್ತು ಯಾವುದೇ ಕಣದಲ್ಲಿ ಅಂದರೆ tagaru ಟೂರ್ನಿಮೆಂಟ್ ಇರುತ್ತಲ್ವ, ಸೊ ಅಲ್ಲಿ ಇದು ಸೋತಿರೋದೇ ಇಲ್ವಂತೆ ಅವರೇ ಮಾಲೀಕರು ಹೇಳಿರೋದು. ನಿನ್ನೆ ಎಲ್ಲ ನ್ಯೂಸ್ ಚಾನಲಲ್ಲೂ ಬಂದಿದೆ, ಎಲ್ಲ ಇನ್ಸ್ಟಾಗ್ರಾಮಲ್ಲೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಇದು ಬಂದುಬಿಟ್ಟು. ನೋಡ್ತಾ ಇದ್ದೀರಾ ನೀವು. ಸೊ ಇದು ಎಷ್ಟು ಬೆಳಗ್ಗೆ 9 ಗಂಟೆಗೆ ಇದು ತೀರ್ಕೊಂಡಿದೆ, ಆವಾಗಿಂದ ಸಂಜೆವರೆಗೂ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳಿದರೆ ಅದು ಎಲ್ಲೆಲ್ಲಿಂದ ಜನ ಬಂದಿದ್ದಾರೋ ಗೊತ್ತಿಲ್ಲ. 5 ಗಂಟೆಗೆ ಮಣ್ಣು ಮಾಡ್ತೀವಿ ಅಂತ ಹೇಳಿದರು, ಆದರೆ ಇದು ಅಷ್ಟು ಜನ ಇರೋದ್ರಿಂದ ಸೊ ಸಂಜೆ 7 ಗಂಟೆ ಸುಮಾರಿಗೆ ಇದು ಮಣ್ಣಾಗಿದೆ. ಅದನ್ನು ಒಬ್ಬ ಮನುಷ್ಯನಿಗೆ ಏನೆಲ್ಲ ಕಾರ್ಯಗಳನ್ನ ಮಾಡ್ತಾರಲ್ವ, ಸೊ ಆ ಒಂದು ರೀತಿಯೇ ಇದನ್ನು ಮಾಡಿದ್ದಾರೆ. ಅಷ್ಟು ಜನಸಂಖ್ಯೆ, ಅಪಾರ ಅಭಿಮಾನಿಗಳು, ಇವರೆಲ್ಲ ಸೇರಿರೋ ಅಭಿಮಾನಿಗಳು. ಇವ್ರು ಯಾರ್ಯಾರು ಎಲ್ಲಿಂದ ಬಂದಿದ್ದಾರೆ ಅಂತ ಗೊತ್ತಿಲ್ಲ, ಲಕ್ಷಾಂತರ ಜನ ಬಂದಿದ್ದಾರೆ, ಅಷ್ಟು ಅಭಿಮಾನಿಗಳು ಇದ್ದಾರೆ. ಇನ್ನೊಂದು ಹೇಳಬೇಕಂದ್ರೆ ಈ ಕುರಿನ ಪಡೆದಿರೋದಕ್ಕೆ ಮಾಲೀಕ ಪುಣ್ಯ ಮಾಡಿದಾನೋ ಇಲ್ಲ ಅಂಥ ಮಾಲೀಕರು ಸಿಕ್ಕಿರೋದಕ್ಕೆ ಈ ಕುರಿ ಪುಣ್ಯ ಮಾಡಿದಾನೋ ಗೊತ್ತಿಲ್ಲ. ಬಟ್ ಇದನ್ನು ನಮ್ಮ ಮನೆ ದೊಡ್ಡ ಮಗ ಅಂತಲೇ ಅವರು ಸಾಕಿದ್ರು. ಈ ಮನೆ ರಘು ಅನ್ನೋರಿದ್ರು, ಓನರ್ ಇದ್ದಾರೆ. ಸೊ ಅವರ ತಾಯಿ ಬಾಯಲ್ಲಿ ಕೇಳಿದರೆ ನನಗೆ ಒಂದು ದೊಡ್ಡ ಮಗ ಆಗಿದ್ದ ಅಂತಲೇ ಆ ತಾಯಿ ಕಣ್ಣೀರು ಹಾಕ್ತಾರೆ. ಏನಂತ ಹೇಳಿದರೆ konnurukana ಅಂತ ಹೇಳ್ಬಿಟ್ಟು ತುಂಬ ಫೇಮಸ್ ಆಗಿರೋದು ಕರ್ನಾಟಕದಲ್ಲಿ. ಅಲ್ಲಿ ಕಂಟಿನ್ಯೂ 3 ಸತಿ ಇದು ಫಸ್ಟ್ ಪ್ರೈಸನ್ನು ತೊಗೊಂಡಿದೆ. ಸೊ ಸುಮಾರು ಅಭಿಮಾನಿಗಳು ಹೇಳೋ ರೀತಿ ಇದು ಯಾವಾಗಲೂ ಫಸ್ಟ್ ಪ್ರೈಸಲ್ಲೇ ಬಂದಿದೆ, ಸೋತಿರೋದೇ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಮತ್ತು ಇನ್ನೊಂದು, ಇದು ಗೆದ್ದಿರೋದನ್ನು ಕೇಳಿಬಿಟ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಅದು ಎಷ್ಟು ಲಕ್ಷ ದುಡ್ಡನ್ನು ಗೆದ್ದಿದ್ದೀನೋ ನಮಗೆ ಲೆಕ್ಕ ಇಲ್ಲ ಅಂತ ಹೇಳ್ಬಿಟ್ಟು ಓನರೇ ಹೇಳ್ತಾರೆ. ಇನ್ನೊಂದೇನಪ್ಪ ಅಂತ ಹೇಳಿದರೆ 6 ಬೈಕು 2 ಬುಲೆಟನ್ನ ಗೆದ್ದಿದೆ. ಮತ್ತು ಲಕ್ಷ ಲಕ್ಷ ದುಡ್ಡು, ನಾವು ದುಡ್ಡಿನ ಲೆಕ್ಕ ಇಟ್ಟಿಲ್ಲ, ನಮಗೆ ದುಡ್ಡು ಮುಖ್ಯ ಅಲ್ಲ, ನಮಗದು ಉಣ್ಕೊಂಡು ತಿನ್ಕೊಂಡು ನಮ್ಮ ಮನೆ ಮಗನ ಥರ ಇದ್ದಿದ್ರು ನಾವು ಕೊನೆವರೆಗೂ ನೋಡ್ಕೊತಾ ಇದ್ವಿ ಅಂತೇಳ್ಬಿಟ್ಟು ಅಷ್ಟು ಕಣ್ಣೀರು ಹಾಕಿದ್ದಾರೆ ಅವರು. ಇದನ್ನು ನೋಡೋದಕ್ಕೆ ಒಂಥರ ಏನಂತ ಹೇಳಿದರೆ ಒಂದು ಕಡೆ ದುಃಖ ಪಡಬೇಕು, ಇಷ್ಟು ಅಭಿಮಾನಿನ ಒಬ್ಬ ಮನುಷ್ಯನ ಗಳಿಸದೇ ಇರೋದನ್ನು ಒಂದು ಮೂಕ ಪ್ರಾಣಿ ಗಳಿಸಿದೆ ಅಂತ ಖುಷಿ ಪಡಬೇಕು ಗೊತ್ತಿಲ್ಲ. ಬಟ್ ಇದ್ರ ನೋವಂತೂ ಎಲ್ಲ ಅಭಿಮಾನಿಗಳಲ್ಲೂ ಇದೆ ಅಂತ ಹೇಳ್ಬೋದು.
ಎರಡನೇ ವಯಸ್ಸಿನಿಂದ ಇಲ್ಲಿವರೆಗೂ ಇದು ಎಷ್ಟು ಸಂಪಾದನೆ ಮಾಡಿದೆ ಅಂತ ಹೇಳಿದರೆ ಅಷ್ಟು ಸಂಪಾದನೆ ಮಾಡಿಕೊಟ್ಟಿದೆ. ನನ್ನ ಮಗ ಅವನು ನನ್ನ ದೊಡ್ಡ ಮಗ, ನನ್ನ ಮನೆತನಕ್ಕೆ ಅವನು ಹಿರಿಯ ಮಗ ಅಂತ ಒಂದು ತಾಯಿ ಹೇಳ್ತಾಯಿದ್ರು. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಕಾಳಿ ಕಾಳಿ ಅಂತ ಏನು ಕೂಗ್ತಿದ್ರಲ್ವ, ಸೊ ಅದು ಕಾಳಿನ ಮಣ್ಣು ಮಾಡುವಂಥ ಸಂದರ್ಭದ ಒಂದು ವಿಡಿಯೋ ಆಗಿದೆ ಇದು. ಸೊ ನೋಡ್ತಾ ಇದ್ದರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದರೆ ಒಬ್ಬ ಮನುಷ್ಯನಿಗೆ ಅವನೆಷ್ಟೇ ಗಳಿಸಿದ್ರೂ ಅವನ ಹಣ ಆಸ್ತಿಗೆ ಹೊಡೆದಾಡುವಂಥ ಈ ಕಾಲದಲ್ಲಿ ಇದೊಂದು ಮೂಕ ಪ್ರಾಣಿ ಎಷ್ಟು ಜನನ ಗಳಿಸಿದೆ ಅಂತ ಹೇಳ್ಬಿಟ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಬಟ್ ಆ ಮನೆಯವರಿಗೆ ಭಗವಂತ ಇದನ್ನು ತಡ್ಕೊಳೋಂಥ ಶಕ್ತಿ ಕೊಡಲಿ ಅಂತ ನಾವು ದೇವರಲ್ಲಿ ಬೇಡ್ಕೊತೀವಿ. ಕರ್ನಾಟಕದ ಕಿಂಗು, ಸೋಲಿಲ್ಲದ ಸರದಾರ, ಚಾಲೆಂಜಿಂಗ್ ಸ್ಟಾರು, ಏನು ಹೆಸರುಗಳನ್ನೆಲ್ಲ ಪಡ್ಕೊಂಡಿದೆ ಅಂತ ಹೇಳಿದರೆ, ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ ಅಥವಾ konnurukana ಕಣದಲ್ಲಿ ಇದೊಂದು ಕಾಳಿ ಬರ್ತಾ ಇದ್ದರೆ ನೋಡಿ, ಅಲ್ಲಿ ಜನ ಎಲ್ಲ ಸೈಡಿಗೆ ಸರ್ಕೊಂಡು ಹೆಂಗೆ ನೋಡ್ತಾರೆ ಅಂತೇಳಿದರೆ ಅಷ್ಟು ಹೆಸರನ್ನು ಮಾಡಿದೆ ಇದು. ಹೋಗಿ ಗೆದ್ದು ಬಂದಿರೋದೇ ಇದೆ ವಿನಃ ಇದು ಸೋತು ಬಂದಿರೋ ಚರಿತ್ರೆನೇ ಇಲ್ಲ ಅಂತ ಹೇಳ್ತಾರೆ. ಸೊ ಇಂಥದ್ದನ್ನು ಅವರು ಕಳ್ಕೊಂಡು, ಬಟ್ ಆ ಮಾಲೀಕನಿಗೆ ಆ ದೇವರ ಶಕ್ತಿನ ಕೊಡಬೇಕು. 10 ತಿಂಗಳ ಮರಿನ ತಂದು ಸಾಕಿದ್ರಂತೆ. miss you Kali ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ ನಾವು. ಧನ್ಯವಾದಗಳು ಎಲ್ರಿಗೂ, ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.